ಒಬ್ಬ ರೈತನಲ್ಲಿ ಒಂದು ಒಳ್ಳೆಯ ಹೋರಿ ಇತ್ತು. ಅದನ್ನು ಅವನು ಬಹಳ ಪ್ರೀತಿಯಿಂದ ಸಾಕುತ್ತಿದ್ದ. ಅದೆಂದರೆ ಅವನಿಗೆ ಪಂಚಪ್ರಾಣವಾಗಿತ್ತು. ಒಬ್ಬ ಕಳ್ಳ ಆ ಹೋರಿಯ ಮೇಲೆ ಕಣ್ಣು ಹಾಕಿದ. ಒಂದು ರಾತ್ರಿ ಅವನು ಮೆಲ್ಲಗೆ ಬಂದು ಆ ಹೋರಿಯನ್ನು ಕದ್ದೊಯ್ದನು. ಮರುದಿನ ಬೆಳಿಗ್ಗೆ ರೈತನು ಹಟ್ಟಿಗೆ ಬಂದು ನೋಡಿದಾಗ ಹೋರಿ ಅಲ್ಲಿರಲಿಲ್ಲ. ರೈತನಿಗೆ ತುಂಬಾ ದುಃಖವಾಯಿತು. ಅವನು ಹೋರಿಗಾಗಿ ಊರಲ್ಲೆಲ್ಲ ಹುಡುಕಾಡಿದ. ಆದರೆ ಹೋರಿ ಎಲ್ಲೂ ಕಂಡುಬರಲಿಲ್ಲ. ಅದು ಸಿಗುವ ಆಸೆಯೂ ಅವನಿಗೆ ಕಾಣಿಸಲಿಲ್ಲ. ಒಂದು ದಿನ ರೈತ ನೆರೆಯೂರಿನ ಜಾನುವಾರು ಜಾತ್ರೆಗೆ ಹೊರಟ. ಹೊಸತೊಂದು ಹೋರಿಯನ್ನು ಕೊಂಡುಕೊಳ್ಳುವುದು ಅವನ ಉದ್ದೇಶವಾಗಿತ್ತು. ರೈತ ಸಂತೆಯಲ್ಲೆಲ್ಲ ಸುತ್ತಾಡಿದ. ಅಲ್ಲಿ ಅವನಿಗೊಂದು ಆಶ್ಚರ್ಯ ಕಾದಿತ್ತು. ಮಾರಾಟದ ಜಾನುವಾರುಗಳ ಸಾಲಿನಲ್ಲಿ ಅವನ ಹೋರಿಯನ್ನು ಕಟ್ಟಿಹಾಕಿದ್ದರು. ರೈತ ಒಡನೆ ಅದರ ಬಳಿ ಓಡಿದ. ಪ್ರೀತಿಯಿಂದ ಅದರ ಬೆನ್ನ ಮೇಲೆಲ್ಲ ಕೈಯಾಡಿಸಿದ. ಅದಕ್ಕೂ ಅವನ ಗುರುತು ಸಿಕ್ಕಿತು. ಅದು ಅವನ ಮೈ ನೆಕ್ಕತೊಡಗಿತು. ಆಗ ರೈತ, ಇದು ನನ್ನ ಹೋರಿ, ಕಳ್ಳನೊಬ್ಬ ಇದನ್ನು ಕದ್ದು ತಂದು ಇಲ್ಲಿ ಕಟ್ಟಿದ್ದಾನೆ. ನಾನು ಪೊಲೀಸರಲ್ಲಿ ದೂರು ಕೊಡುತ್ತೇನೆ ಎಂದು ಎಲ್ಲರಿಗೂ ಕೇಳಿಸುವಂತೆ ಕೂಗಿ ಹೇಳಿದ. ಕಳ್ಳ ಅಲ್ಲೇ ನಿಂತಿದ್ದ. ಅವನೂ ಹೆದರಲಿಲ್ಲ. ಏ, ಹುಚ್ಚನಂತೆ ಮಾತನಾಡಬೇಡ, ಇದು ನನ್ನ ಹೋರಿ, ನೀನಿದನ್ನು ಮುಟ್ಟಬೇಡ, ಇಲ್ಲಿಂದ ಹೊರಟು ಹೋಗು ಎಂದು ಅವನು ರೈತನನ್ನೇ ಹೆದರಿಸಲು ನೋಡಿದ. ಕೂಡಲೇ ರೈತ ತನ್ನ ಕೈಗಳಿಂದ ಹೋರಿಯ ಎರಡೂ ಕಣ್ಣುಗಳನ್ನು ಮುಚ್ಚಿದ. ಈ ಹೋರಿಯ ಒಂದು ಕಣ್ಣು ಕುರುಡಾಗಿದೆ, ಯಾವ ಕಣ್ಣು ಅದು ಹೇಳು ನೋಡೋಣ ಎಂದು ಕಳ್ಳನಿಗೆ ಅವನು ಸವಾಲು ಹಾಕಿದ. ಕಳ್ಳ ಧೈರ್ಯದಿಂದಲೇ ಎಡಗಣ್ಣು ಎಂದು ಬಿಟ್ಟ. ನೀನು ತಪ್ಪು ಹೇಳಿದೆ, ಇದರ ಬಲಗಣ್ಣು ಕುರುಡಾಗಿದೆ, ನಿನಗದು ಗೊತ್ತಿಲ್ಲ, ಈ ಹೋರಿ ನಿನ್ನದಲ್ಲ ಎಂದು ರೈತ ವಾದಿಸಿದ. ಕಳ್ಳ ಸ್ವಲ್ಪ ಗಲಿಬಿಲಿಗೊಂಡ. ಆದರೂ ನಾನು ಮನೆಯಲ್ಲಿರುವ ಒಂದು ಕಣ್ಣಿನ ಕೋಣದ ಬಗ್ಗೆ ಯೋಚಿಸುತ್ತಿದ್ದೆ, ಹಾಗಾಗಿ ತಪ್ಪು ಬಂದು ಹೋಯಿತು. ನಿಜ ಹೇಳುತ್ತೇನೆ, ಈ ಹೋರಿಯ ಬಲಗಣ್ಣು ಕುರುಡಾಗಿದೆ. ರೈತ ಗಟ್ಟಿಯಾಗಿ ನಕ್ಕು ಬಿಟ್ಟ. ಬಳಿಕ ನೆರೆದ ಜನರನ್ನು ಕುರಿತು, ಮಹಾಜನರೇ, ಇಲ್ಲಿ ನೋಡಿರಿ, ನನ್ನ ಎದುರು ಇರುವ ಈ ವ್ಯಕ್ತಿ ಕಳ್ಳ ಮಾತ್ರವಲ್ಲ, ಇವನು ಸುಳ್ಳನೂ ಹೌದು. ಈ ಹೋರಿ ನನ್ನದು, ಇದರ ಯಾವ ಕಣ್ಣೂ ಕುರುಡಾಗಿಲ್ಲ. ಇದು ಇವನ ಹೋರಿಯಲ್ಲ. ಕೆಲವು ದಿನಗಳ ಹಿಂದೆ ನನ್ನ ಹಟ್ಟಿಯಿಂದ ಇವನೇ ಕದ್ದು ತಂದ ನನ್ನ ಹೋರಿ ಇದು. ನೀವೇ ಬಂದು ಇದರ ಕಣ್ಣುಗಳನ್ನು ಪರೀಕ್ಷಿಸಿ ನೋಡಿರಿ ಎಂದು ಹೇಳಿ ಹೋರಿಯ ಕಣ್ಣುಗಳ ಮೇಲಿನಿಂದ ತನ್ನ ಕೈಗಳನ್ನು ತೆಗೆದು ಬಿಟ್ಟ. ಜನರು ಹೋರಿಯ ಹತ್ತಿರಕ್ಕೆ ಬಂದರು. ಕೆಲವರು ಅದರ ಕಣ್ಣುಗಳನ್ನು ಪರೀಕ್ಷಿಸಿ ನೋಡಿದರು. ಅವು ಸರಿಯಾಗಿದ್ದವು. ಅವರಿಗೆ ರೈತನ ಮಾತು ನಿಜ ಎನಿಸಿತು. ಕೂಡಲೇ ಅವರು, ರೈತ ಸತ್ಯವನ್ನೇ ನುಡಿದಿದ್ದಾನೆ, ಈ ಹೋರಿ ಅವನದೇ, ಕಳ್ಳ ಸುಳ್ಳು ಹೇಳಿದ್ದಾನೆ, ಅವನನ್ನು ತಪ್ಪಿಸಿಕೊಳ್ಳಲು ಬಿಡಬೇಡಿರಿ, ಅವನನ್ನು ಈಗಲೇ ಪೊಲೀಸರಿಗೆ ಒಪ್ಪಿಸೋಣ ಎನ್ನುತ್ತಾ ಕಳ್ಳನನ್ನು ಹಿಡಿದರು. ಅವನನ್ನು ಪೊಲೀಸರಿಗೆ ಒಪ್ಪಿಸಿದರು. ರೈತ ತನ್ನ ಗೆಲುವಿನಿಂದ ತನ್ನ ಹೋರಿಯ ಬೆನ್ನು ತಟ್ಟಿದ. ನಡೆ ಮಗು, ಮನೆಗೆ ಹೋಗೋಣ ಎನ್ನುತ್ತಾ ಅದರೊಡನೆ ತನ್ನ ಮನೆಯ ಕಡೆ ಹೆಜ್ಜೆ ಹಾಕಿದ.